ಸಮಸ್ತ ಕರ್ನಾಟಕ ಜನತೆಗೆ ನಿಮ್ಮ ಕಾನೂನು ಸಲಹೆಗಾರ ಜೀವನ್ ಕುಮಾರ್ ಮಾಡುತ್ತಿರುವ ವಂದನೆಗಳು. ನನ್ನ ಯೂಟ್ಯೂಬ್ ಚಾನಲ್ ಆದಂಥ Karnataka Legal Service ಚಾನಲನ್ನು ನೀವಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇವತ್ತು ನಾವು ಮಾತಾಡ್ತಾ ಇರೋ ವಿಚಾರ ಏನು ಅಂದರೆ, ಕರ್ನಾಟಕ ಉಚ್ಚ ನ್ಯಾಯಾಲಯವು ಪಾಕಿಸ್ತಾನದ ಮೊಹಮ್ಮದ್ ಫಾರೂಕ್ ಅವರ ಪತ್ನಿ ಮೈಸೂರಿನ ನಿವಾಸಿಯಾಗಿರುವಂತಹ ರಂಶಾನ್ ಶಹಾ ರವರ ರಿಟ್ ಪಿಟಿಷನ್ ಅನ್ನು ವಜಾಗೊಳಿಸಿದೆ. ಆಕೆ ರಿಟ್ ಪಿಟಿಷನ್ನಲ್ಲಿ ಕೇಳಿಕೊಂಡಂತಹ ಮನವಿ ಏನಂದರೆ, ಆಕೆ ಜನವರಿ 4ನೇ ತಾರೀಕು 2025 ಇಂಡಿಯಾಗೆ ಬಂದಿರ್ತಾಳೆ ಆಕೆಯ ಮೂರು ಮಕ್ಕಳೊಂದಿಗೆ. ಆಕೆಗೆ ಮೂರು ಮಕ್ಕಳು, ಒಂದು 8 ವರ್ಷದ ಮಗು ಬೇಬಿ ಯಾಮಿನಾ ಹಾಗೂ 4 ವರ್ಷದ ಗಂಡು ಮಗು ಮಾಸ್ಟರ್ ಮೊಹಮ್ಮದ್ ಮುದಾಶಿರ್ ಹಾಗೂ ಮೂರನೇ ಮಗು ಮಾಸ್ಟರ್ ಮೊಹಮ್ಮದ್ ಯೂಸಿಫ್. ಇವರುಗಳ ಜೊತೆ ಮೈಸೂರಿನಲ್ಲಿ ಒಂದು ಮದುವೆಗೆ ಕಾರ್ಯಕ್ರಮಕ್ಕಾಗಿ ಆಕೆ ಭಾರತಕ್ಕೆ ಬಂದಿರ್ತಾಳೆ. ಇಂಥ ಸಮಯದಲ್ಲಿ ಏಪ್ರಿಲ್ 22ನೇ ತಾರೀಕರಂದು ಜಮ್ಮು ಹಾಗೂ ಕಾಶ್ಮೀರದಲ್ಲಿ ನಡೆದಂತಹ ಪುಲ್ವಾಮಾ ಅಟ್ಯಾಕ್, ಟೆರರಿಸ್ಟ್ ಅಟ್ಯಾಕಲ್ಲಿ ನಮ್ಮ ಭಾರತೀಯರು ತುಂಬ ಜನ ಸಾವನ್ನಪ್ಪಿದ ಕಾರಣ ಭಾರತ ಸರ್ಕಾರವು, ಅಂದರೆ ಸೆಂಟ್ರಲ್ ಗೌರ್ಮೆಂಟು ಒಂದು ಆದೇಶನ ಜಾರಿ ಮಾಡುತ್ತೆ. ಆ ಆದೇಶ ಏನು ಅಂದರೆ, ಪಾಕಿಸ್ತಾನದಿಂದ ಭಾರತಕ್ಕೆ ಬಂದಿರುವಂತಹ ಎಲ್ಲ ಪಾಕಿಸ್ತಾನಿ ಪ್ರಜೆಗಳು ಈ ಕೂಡಲೇ, ಅಂದರೆ 48 ತಾಸಿನೊಳಗೆ ಭಾರತವನ್ನು ಬಿಟ್ಟು ಪಾಕಿಸ್ತಾನಕ್ಕೆ ತೊಲಗಿ ಅಂತ ಒಂದು ಆದೇಶನ ಜಾರಿ ಮಾಡ್ತಾರೆ. ಆಗ ರಂಶಾನ್ ಶಹಾ ಏನಿದ್ದಾರೆ, ಅಂದರೆ ಈ ಮೈಸೂರಿನ ನಿವಾಸಿ, ಇವರು 28ನೇ ತಾರೀಕಂದು ಬಾರ್ಡ್ರಲ್ಲಿ ಹೋಗ್ತಾರೆ, pakistan ಬಾರ್ಡ್ರ್ ಹತ್ರ ಹೋಗ್ತಾರೆ. ಆದರೆ ಬಾರ್ಡ್ರಲ್ಲಿ ಅವ್ರನ್ನ ರಿಸೀವ್ ಮಾಡ್ಕೊಳ್ಳೋಕ್ಕೆ ಯಾರೂ ಬಂದಿರಲ್ಲ, pakistan ಬಾರ್ಡ್ರ್ ಕ್ಲೋಸ್ ಆಗ್ಬಿಟ್ಟಿರುತ್ತೆ. ಅವರ ಹಸ್ಬೆಂಡ್ ಕೂಡ ಆ ಟೈಮಲ್ಲಿ ಅಲ್ಲಿ ಇರೋದಿಲ್ಲ. ಆದ ಕಾರಣ ಆಕೆ ಮತ್ತೆ ಭಾರತಕ್ಕೆ ಮರಳು ಕಳಿಸಿ ಮೈಸೂರಿನ ಕಮಿಷನರ್ ಅವರ ಹತ್ರ ದಿನಾಂಕ 28 ಏಪ್ರಿಲ್ ಅಂದು ಹಾಜರಾಗಿ, ನನ್ನ ವೀಸಾ ಜೂನ್ 18ರವರೆಗೆ ಇದೆ, ತಾವು ಈ ಕೂಡಲೇ ಭಾರತವನ್ನು ಬಿಟ್ಟು ಹೋಗುವಂತೆ ನಮ್ಮನ್ನು ಥ್ರೆಟ್ನಿಂಗ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಮೈಸೂರು ಕಮಿಷನರ್ ಅವರ ಮುಂದೆ ತನ್ನ ಅಳುಲನ್ನು ತೋಡ್ಕೋತಾಳೆ. ಹಾಗೂ ಹ್ಯುಮ್ಯಾನಿಟಿ ಗ್ರೌಂಡ್ಸ್ ಮೇಲೆ ಆಕೆಯನ್ನು ಭಾರತದಲ್ಲಿ ಇರುವಂತೆ, ಅಂದರೆ ಭಾರತದಲ್ಲೇ ನೆಲೆಸುವಂತೆ, ಜೂನ್ 18ರವರೆಗೂ ನೆಲೆಸುವಂತೆ ಅವಕಾಶ ನೀಡಬೇಕೆಂದು ಮೈಸೂರು ಕಮಿಷನರ್ ಅವರ ಹತ್ರ ಬೇಡ್ಕೊಳ್ತಾರೆ. ಆದರೆ ಮೈಸೂರು ಕಮಿಷನರ್ ಅವರು ಇದಕ್ಕೆ ಒಪ್ಕೊಳ್ಳೋದಿಲ್ಲ.
ಇಲ್ಲ, ಈ ರೀತಿ ಸೆಂಟ್ರಲ್ ಗೌರ್ಮೆಂಟಿಂದ ಆರ್ಡರ್ ಇದೆ, ಭಾರತಕ್ಕೆ ಬಂದಿರುವಂತಹ pakistan ಎಲ್ಲ ಪ್ರಜೆಗಳು 48 ತಾಸಿನೊಳಗೆ ಭಾರತವನ್ನು ಬಿಟ್ಟು ಹೋಗಬೇಕೆಂದು ಪ್ರಧಾನಿಗಳು ಆದೇಶ ಹೊರಡಿಸಿರೋ ಕಾರಣ ನಾವು ಆ ಆದೇಶನ ಮೀರೋಕ್ಕಾಗೋದಿಲ್ಲ. ತಮಗೆ ಏನಾದರೂ ಹೆಲ್ಪ್ ಬೇಕಾದರೆ, ಸಹಾಯ ಬೇಕಾದರೆ ತಾವು ಮಾನ್ಯ ಘನ ನ್ಯಾಯಾಲಯದಲ್ಲಿ ಮೊಕದ್ದಮೆಯನ್ನು ಹೂಡಿ ನ್ಯಾಯಾಲಯದ ಆದೇಶವನ್ನು ತಂದರೆ ನಾವು ತಮಗೆ ಅವಕಾಶ ಕೊಡ್ಬೋದು ಅಂತ ಹೇಳಿ ಆಕೆಗೆ ಮನವರಿಕೆ ಮಾಡಿಕೊಟ್ಟಾಗ ಮೈಸೂರಿನ ಕಮಿಷನರ್ ಅವರ ಮಾತಿನ ಮೇರೆಗೆ ರಂಶಹ ಜಹಾನ್ ಅವರು ಕರ್ನಾಟಕದ ಉಚ್ಚ ನ್ಯಾಯಾಲಯದಲ್ಲಿ ಒಂದು ರಿಟ್ ಪಿಟಿಷನ್ನ ಫೈಲ್ ಮಾಡಿದ್ದಾರೆ. ಆ ರಿಟ್ ಪಿಟಿಷನ್ನ ಸಂಖ್ಯೆ 13182/2025. ರಂಶಹ ಜಹಾನ್ ಅವರ ಪರ ವಾದ ಮಾಡಿದ್ದು ಪಿಟಿಷನರ್ ಅಂತಾರೆ ಅವ್ರನ್ನ. ಪಿಟಿಷನರ್ ಅವರ ಪರ ವಾದ ಮಾಡಿದ್ದು KG Ganesh ಮತ್ತು SY Suma ದೀಕ್ಷಿತ್ರವರು. ಇವರ ಆಪೋಸಿಟ್ ಅಂದರೆ ರೆಸ್ಪಾಂಡೆಂಟ್ ಪರ ವಾದ ಮಾಡಿದ ವಕೀಲರು ಡೆಪ್ಯೂಟಿ ಸಾಲಿಟರಿ ಜನರಲ್ H ಶಾಂತಿ ಭೂಷಣ್ ಅವರು. ಈ ಒಂದು ಪ್ರಕರಣವನ್ನು ಜಡ್ಜ್ಮೆಂಟ್ ನೀಡಿದ ಜಡ್ಜ್ನ ಹೆಸರು MG ಉಮಾರ್ ಅವರು. ಈ ಪ್ರಕರಣದ ಎಲ್ಲ ಆಗುಹೋಗುಗಳನ್ನು ನೋಡಿ ಒಂದು ನಿರ್ಧಾರಕ್ಕೆ ಬಂದು ಮಾನವೀಯತೆ ನಿರ್ಧಾರದ ಮೇರೆಗೆ ನ್ಯಾಯಾಲಯವು ಇವರಿಗೆ ಅಂದರೆ ರಂಶಹ ಜಹಾನ್ ಅವರಿಗೆ ಮೇ 15ರವರೆಗೂ ಭಾರತದಲ್ಲಿ ಇದ್ದು ಅವರು ಬಂದಿರತಕ್ಕಂತಹ ಮದುವೆಯನ್ನು ಪೂರ್ಣಗೊಳಿಸಿಕೊಂಡು ಭಾರತ ಬಿಟ್ಟು ಹೋಗುವಂತೆ ಸೂಚಿಸಿದ್ದಾರೆ. ಈ ಆದೇಶವನ್ನು ಅವರು ಉಲ್ಲಂಘನೆ ಮಾಡೋ ಹಾಗಿಲ್ಲ. ಅವರು ಏನಾದರೂ ಒಂದು ವೇಳೆ ಈ ಆದೇಶನ ಉಲ್ಲಂಘನೆ ಮಾಡಿದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಹಾಗೂ ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಕೂಡ ಜಾರಿ ಮಾಡಬಹುದು. ಇದು ರಮ್ ಜಹಾನ್ ಅವರು ಸಲ್ಲಿಸಿರ್ತಕ್ಕಂತಹ ರಿಟ್ ಪಿಟಿಷನ್ನ ಒಂದು ಮಾಹಿತಿಯಾಗಿತ್ತು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮಗೆ ಯಾವುದೇ ರೀತಿ ಕಾನೂನಾತ್ಮಕ ಸಲಹೆ ಬೇಕಾಗಿದ್ದರೆ ನನ್ನ ಯೂಟ್ಯೂಬ್ ಚಾನಲ್ ಕಾಮೆಂಟ್ಸ್ನ ಮೂಲಕ ನನಗೆ ಬರಿಬೋದು ಅಥವಾ ನನ್ನ ವಾಟ್ಸಪ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ತಾವು ಬೆಳಗ್ಗೆ 10ರಿಂದ ಸಂಜೆ 5ರವರೆಗೂ ನನಗೆ ಯಾವ ಸಮಯದಲ್ಲಿ ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಧನ್ಯವಾದಗಳು.